ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇದು Oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ರಾಜ್ಯದಲ್ಲಿ 135 ಸ್ಥಾನಗಳನ್ನ ಗೆದ್ದು ಅಧಿಕಾರದ ಚುಕ್ಕಾಣಿ ಹಿಡಿದಿರೋ ಕಾಂಗ್ರೆಸ್ನಲ್ಲಿ ಆರಂಭದಲ್ಲೇ ಹುಟ್ಟಿಕೊಂಡ ಪ್ರಶ್ನೆ ಸಿಎಂ ಸ್ಥಾನ ಯಾರಿಗೆ ಅನ್ನೋದು. ಸಿದ್ದರಾಮಯ್ಯ ಹಾಗೆ DK Shivakumar ನಡುವೆ ನಡೆದ ಈ ತಿಕ್ಕಾಟದಲ್ಲಿ ಸಿದ್ದು ಬಣ ಸಿಎಂ ಸ್ಥಾನವನ್ನ ತನ್ನಲ್ಲೇ ಉಳಿಸಿಕೊಳ್ಳುವಲ್ಲಿ ಸಕ್ಸಸ್ ಆಯಿತು. ಅಸಮಾಧಾನಗಳ ಮಧ್ಯೆ ಕೂಡ ಡಿಸಿಎಂ ಹಾಗೆ KPCC ಅಧ್ಯಕ್ಷ ಸ್ಥಾನವನ್ನ ಉಳಿಸಿಕೊಳ್ಳುವಲ್ಲಿ ಡಿಕೆಶಿ ಕೂಡ ಸಕ್ಸಸ್ ಆಗಿದ್ರು. ಆದರೆ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಸಿದ್ದರಾಮಯ್ಯ ಪರವಾಗಿ ನಿಂತಿದ್ರು. ಇದಕ್ಕೆ ಅನೇಕ ಕಾರಣಗಳಿದೆ. ಸಿದ್ದರಾಮಯ್ಯ ಅವರಿಗೆ ರಾಜ್ಯದಲ್ಲಿ ತಮ್ಮದೇ ಆದ ವರ್ಚಸ್ಸಿದೆ, ಹಿರಿತನ ಹಾಗೂ ಆಡಳಿತದ ಅನುಭವ ಕೂಡ ಇದೆ. ಸಿಎಂ ಆಗಿದ್ದಾಗ ತಮ್ಮ ಕಾರ್ಯಕ್ರಮಗಳ ಮೂಲಕ ಜನರ ಗಮನವನ್ನ ಸೆಳೆದಿದ್ದಾರೆ. ಹಾಗೆ ಸೈದ್ಧಾಂತಿಕ ನಿಲುವಿನ ಕಾರಣಕ್ಕೆ ಅಹಿಂದ ವರ್ಗಗಳ ಬೆಂಬಲ ಕೂಡ ಅವರಿಗಿದೆ. ಕೆಲವೊಂದ್ಸಲ ಸಿಡುಕು ಸ್ವಭಾವವನ್ನ ಅವರು ಪ್ರದರ್ಶನ ಮಾಡಿದ್ರೂ ವಿರೋಧ ಪಕ್ಷಗಳ ನಾಯಕರು ಕೂಡ ಸಿದ್ದರಾಮಯ್ಯನವರಿಗೆ ಗೌರವವನ್ನ ಕೊಡ್ತಾರೆ. ಹೋರಾಟದ ಹಿನ್ನೆಲೆಯ ಸಿದ್ದರಾಮಯ್ಯನವರಿಗೆ ತಳಮಟ್ಟದ ಜನರ ನೋವು ನಲಿವಿನ ಅರಿವು ಇದೆ ಅನ್ನೋ ಅಭಿಪ್ರಾಯ ಕೂಡ ರಾಜಕೀಯ ವಲಯದಲ್ಲಿ ಆಗಾಗ ಕೇಳ್ಬರ್ತಾ ಇರತ್ತೆ. ಇನ್ನು ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲಿ ತಮ್ಮದೇ ಆದ ತಂಡವನ್ನ ಕಟ್ಕೊಂಡಿದ್ದಾರೆ. ಕ್ಯಾಬಿನೆಟ್ನಲ್ಲಿರುವಂತಹ ಬಹುತೇಕ ಸಚಿವರು ಕೂಡ ಅವರ ಪರವಾಗಿ ನಿರಂತರವಾಗಿ ಬ್ಯಾಟಿಂಗ್ ಮಾಡ್ತಾ ಬಂದಿದ್ದಾರೆ. ಅದರಲ್ಲೂ doctor HC Mahadevappa, Satish Jarkiholi, KN Rajanna, MB Patil ಅವರಂತಹ ಘಟಾನುಘಟಿ ನಾಯಕರು ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಆತ್ಮೀಯ ಸಂಬಂಧಕ್ಕೆ DK Shivakumar ಜೊತೆಗಿನ ಅಸಮಾಧಾನ ಕೂಡ ಒಂದು ರಾಜಕೀಯ ಕಾರಣ ಅಂತ ಹೇಳಬಹುದು. 5 ವರ್ಷ ಸಿದ್ದರಾಮಯ್ಯನವರು ಯಾಕೆ ಬೇಕು ಅನ್ನೋ ಪ್ರಶ್ನೆ ಕ್ರಿಯೇಟ್ ಆದಾಗ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಬಾರದ ನಿಟ್ಟಿನಲ್ಲಿ, ಸರ್ಕಾರ ಸುಗಮವಾಗಿ ನಡೆಯೋ ನಿಟ್ಟಿನಲ್ಲಿ ಸಿದ್ದರಾಮಯ್ಯ 5 ವರ್ಷ ಪೂರ್ಣ ಪ್ರಮಾಣದಲ್ಲಿ ಸಿಎಂ ಆಗಬೇಕು ಅಂತ ಅವರ ಆಪ್ತ ವಲಯದ ಸಚಿವರೇ ಹೇಳ್ಕೊಳ್ತಾರೆ. ಅದಕ್ಕೆ ತಮ್ಮದೇ ಆದ ಕೆಲವೊಂದು ಕಾರಣ, ಸಮರ್ಥನೆಯನ್ನು ಕೂಡ ಕೊಡ್ತಾರೆ. ಸದ್ಯ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಇರೋ ಸಚಿವರು ಡಿಕೆಶಿಯ ಸಮಕಾಲೀನರು ಕೂಡ ಆಗಿದ್ದಾರೆ. ಹಾಗೆ ಅವರಿಗಿಂತ ಹಿರಿಯರೂ ಇದ್ದಾರೆ. ಸಿದ್ದರಾಮಯ್ಯನವರ ಹಿರಿತನ ಹಾಗೆ ಅವರ ವರ್ಚಸ್ಸು ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗತ್ತೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಸಾಮರ್ಥ್ಯ ಕೂಡ ಅವರಿಗಿದೆ. ಈ ಕಾರಣಕ್ಕೆ ಸಿದ್ದರಾಮಯ್ಯ ಸಿಎಂ ಸ್ಥಾನ 5 ವರ್ಷಗಳ ಕಾಲ ಮುಂದುವರಿಯೋದು ಅನಿವಾರ್ಯ ಅನ್ನೋ ವಾದ ಅವರದ್ದು. ಇನ್ನು ಡಿಕೆಶಿ ಪರ ಅಷ್ಟೊಂದು ಒಲವು ಯಾಕಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕೋದಾದ್ರೆ, DK Shivakumar ಪರವಾಗಿ ಸದ್ಯ ಸಂಪುಟದ ಬಹುತೇಕರು ಒಲವು ತೋರಿಸ್ತಾ ಇಲ್ಲ. ಅದಕ್ಕೆ ಅವರದ್ದೇ ಆದ ಕೆಲವು ಕಾರಣಗಳು ಕೂಡ ಇರುತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿ DK Shivakumar ಕುರಿತಾಗಿ ಇರುವಂತಹ ಅಭಿಪ್ರಾಯ.
ಕಾಂಗ್ರೆಸ್ನ ಬಹುತೇಕ ನಾಯಕರು ತಮ್ಮದೇ ಆದ ವರ್ಚಸ್ಸು, ಜನಬಲ, ಸಮುದಾಯ ಬಲವನ್ನ ಹೊಂದಿದ್ದಾರೆ. ಅದರಲ್ಲೂ ಸತೀಶ್ ಜಾರಕಿಹೊಳಿ, MB Patil, KN Rajanna ಅವರ DK Shivakumar ಜೊತೆಗಿನ ಅಸಮಾಧಾನ ಅನೇಕ ಸಲ ಎಲ್ಲರ ಮುಂದೆ ಬಟಾ ಬಯಲಾಗಿದೆ. ಡಿಕೆಶಿ ಅಗ್ರೆಸಿವ್ ನಡವಳಿಕೆ ಬಗ್ಗೆ ಕೂಡ ಇವರಲ್ಲಿ ಒಂದು ರೀತಿ ಅಸಮಾಧಾನ ಇದೆ. ಈ ಕಾರಣಕ್ಕೆ ಸಂಪುಟದಲ್ಲಿ ಸಿದ್ದರಾಮಯ್ಯ ಪರ ಒಲವು ಇರೋರ ಸಂಖ್ಯೆ ಜಾಸ್ತಿ ಅಂತ ಹೇಳ್ಬೋದು. ಒಂದು ವೇಳೆ ಸಿದ್ದರಾಮಯ್ಯನವರ ಬದಲಿಗೆ DK Shivakumar ಗೆ ಸಿಎಂ ಸ್ಥಾನ ಕೊಟ್ರೆ ಅಸಮಾಧಾನಗಳು ಜಾಸ್ತಿ ಆಗೋ ಸಾಧ್ಯತೆಯಂತೂ ದಟ್ಟವಾಗಿ ಕಾಣಿಸುತ್ತೆ. ಡಿಕೆಶಿ ಸಮಕಾಲೀನ ನಾಯಕರು ತಮ್ಮದೇ ಆದ ಬೇಡಿಕೆಗಳನ್ನ ಮುಂದಿಡೋ ಸಾಧ್ಯತೆ ಕೂಡ ಇದೆ. ಇದೆಲ್ಲವನ್ನ ಗಮನಿಸಿದ್ರೆ ಭವಿಷ್ಯದಲ್ಲಿ DK Shivakumar ಗೆ ಸಿಎಂ ಸ್ಥಾನ ಸವಾಲಿನ ಪಟ್ಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಕಳೆದ ಕೆಲವು ದಿನಗಳಿಂದ, ಅದರಲ್ಲೂ ಪ್ರಮುಖವಾಗಿ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಸಿಎಂ ಬದಲಾವಣೆ ಹಾಗೆ ಹೆಚ್ಚುವರಿ ಡಿಸಿಎಂ ಹುದ್ದೆ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ದಿನಕ್ಕೊಬ್ರು ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಬಹಿರಂಗವಾಗಿ ಹೇಳಿಕೆಯನ್ನ ಕೊಡಬಾರದು ಅನ್ನೋ ಎಚ್ಚರಿಕೆ ಇದ್ರೂ ಕೂಡ, ಹಾಗಿದ್ರೂ ಕಾಂಗ್ರೆಸ್ ನಾಯಕರ ಹೇಳಿಕೆಗಳು ಕಂಟಿನ್ಯೂ ಆಗ್ತಾನೆ ಇದೆ. ಸಿದ್ದರಾಮಯ್ಯ ಮತ್ತು DK Shivakumar ನಡುವಿನ ಶೀತಲ ಸಮರದಿಂದ ಇಂಥ ಹೇಳಿಕೆಗಳು ಕಾಂಗ್ರೆಸ್ ನಾಯಕರಿಂದ ಬರ್ತಾ ಇದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಒಟ್ಟಾರೆ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಮತ್ತೆ ನಾಯಕತ್ವ ಹಾಗೂ ಸಿಎಂ ಡಿಸಿಎಂ ಹುದ್ದೆಗಳಿಗಾಗಿ ಆಂತರಿಕ ಕಾದಾಟ ಜೋರಾಗಿ ನಡೀತಾ ಇದೆ. ಇದೆಲ್ಲದರ ಪರಿಣಾಮ ಆಡಳಿತದ ಮೇಲೆ ಬೀರ್ತಾ ಇದೆ. ಕಾಂಗ್ರೆಸ್ ಆಂತರಿಕ ಕಚ್ಚಾಟದಿಂದ ರಾಜ್ಯದಲ್ಲಿ ಆಡಳಿತ ಯಂತ್ರ ಕುಸಿದಿದೆ, ರಾಜ್ಯದ ಹಣಕಾಸು ಸ್ಥಿತಿಗತಿ ಕೂಡ ಸರಿಯಿಲ್ಲ ಅಂತ ಪ್ರತಿಪಕ್ಷಗಳು ಆರೋಪವನ್ನ ಮಾಡ್ತಾ ಇದೆ. ಸೊ ಹೈಕಮಾಂಡ್ ಈಗಾಗಿರುವಂತಹ ಒಂದು ಸಣ್ಣ ಮಟ್ಟದ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾರ್ಯಾರಿಗೆ ಲಗಾಮು ಹಾಕುತ್ತೆ, ಏನೇನ್ ಎಚ್ಚರಿಕೆ ಕೊಡುತ್ತೆ, ಯಾವ ರೀತಿ ಇದನ್ನ ನಿಭಾಯಿಸುತ್ತೆ, ಕಾದು ನೋಡೋಣ.